ಸ್ನೇಹಿತರೆ, ನನ್ನ ತಮ್ಮನ ಮಗನ ಮುಂಜುವೆ ಆಯಿತು, ತವ್ರ ಮನೆಗೆ ಹೋಗಿದ್ದೆ ಅಂತ ಹೇಳಿದೆಲ್ಲ, ಅಲ್ಲಿ ಗೊಂದಲ ಕಾರ್ಯಕ್ರಮ ಇತ್ತು. ಬಹಳಷ್ಟು ಜನರು ಕೇಳಿದ್ರಿ ಗೊಂದಲ ಅಂದರೆ ಏನು ಅಂತ. ಈಗ ಎಲ್ಲಮ್ಮನ ಗೊಂದಲ ಹೆಂಗೆ ಹಾಕ್ತಾರಂತ ತೋರಿಸ್ತೀನಿ. ರೇಣುಕಾಂಬ ಎಲ್ಲಮ್ಮ ನಮ್ಮ ಕುಲ್ ಮನೆ ಕುಲದೇವರು ರಾತ್ರಿ ಹೊತ್ತಿನಲ್ಲಿ ಹಾಕ್ತಾರೆ ಗೊಂದಲ ಅಂದರೆ. ಬೆಳಗ್ಗೆ ಅಡುಗೆ ನೈವೇದ್ಯ, ಮುತ್ತೈದರ ಊಟ ಎಲ್ಲ ಮುಗಿದ ಮೇಲೆ ರಾತ್ರಿ ಗೊಂದಲಿಗರು ಅಂತ ಹೇಳಿರ್ತಾರೆ. ಅಂದರೆ ಗೊಂದಲ ಹಾಕೋರೇ ಬರ್ತಾರೆ. ಮೊದಲು ಬಂದವರೇ ಸಾಯಂಕಾಲ ಸಮಯದಲ್ಲಿ ಪೀಠವನ್ನು ಅಲ್ಲ ಎಲ್ಲ ರೆಡಿ ಮಾಡ್ಕೊಳ್ತಾರೆ. ಒಬ್ಬರು ಪೀಠವನ್ನು ರೆಡಿ ಮಾಡಿಕೊಂಡ್ರೆ ಇನ್ನೊಬ್ಬರು ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಯನ್ನೆಲ್ಲ ದೇವಿಯನ್ನು ರೆಡಿ ಮಾಡ್ಕೊಳ್ತಾರೆ. ಅಂದರೆ ಗೋಧಿ ಹಿಟ್ಟಿನಲ್ಲಿ ಆಕೆ ಮುಖವನ್ನು ರೆಡಿ ಮಾಡ್ಕೊಳ್ಬೇಕು. ಯಾಕಂದರೆ ರೇಣುಕಾದೇವಿಗೆ ಮು ಕೇವಲ ಮುಖ ಮಾತ್ರ ಜೀವ ಇರ್ತದೆ, ಇದಕ್ಕಾಗಿ ಮುಖ ಮಾತ್ರ ಪೂಜೆ ಅದ ಆಕೆಗೆ. ಹೀಗಾಗಿ ಇನ್ನು ಆಕೆಗೆ ಹಾಂ ನೋಡ್ರಿ, ರೇಣುಕಾದೇವಿನೆಲ್ಲ ರೆಡಿ ಮಾಡಿದರು. ಇನ್ನು ಪೀಠವನ್ನೆಲ್ಲ ರೆಡಿ ಮಾಡ್ಕೊಳ್ಳಿಕತ್ತಾರ ಸ್ಥಾಪನೆಗೆ. ಈ ರೀತಿಯಾಗಿ ದೇವಿಯನ್ನು ರೆಡಿ ಮಾಡಿ ಇಡ್ತಾ ಇದ್ದಾರೆ. ಬೆಳಗ್ಗೆ ಕುಲದೇವರಿಗೆ ನೈವೇದ್ಯ, ಅಡುಗೆ ನೈವೇದ್ಯ ಎಲ್ಲ ಆಗ್ಬಿಟ್ಟಿರ್ತದೆ. ಈ ಗೊಂದಲ ಇರೋದು ರಾತ್ರಿ ಇರ್ತದೆ. ರಾತ್ರಿ ಕೇವಲ ಹಣ್ಣು ಹಾಲು ಅಷ್ಟೇ ನೈವೇದ್ಯ ಇರ್ತದೆ. ಆಕೆ ಕತೆ ಹೇಳಿ ಎಲ್ಲವನ್ನ ಭಾಳ ಚಂದ ಮಾಡಿದರು. ತೋರಿಸ್ತೇನೆ ಈಗ ನಿಮ್ಗೆ ಹೆಂಗಂತ ಹೇಳಿ. ಈ ರೀತಿಯಾಗಿ ದೇವಿಯ ಪೀಠ ಎಲ್ಲ ಅಲಂಕಾರ ಮಾಡಿಕೊಂಡು ದೇವಿ ಮುಖ ರೆಡಿ ಮಾಡ್ಕೊಳ್ತಾರೆ. ಈಗ ದೇವಿಯನ್ನು ಮೊದಲು ಕುಲದೇವರ ಮುಂದೆ ಅಂದರೆ ನಮ್ಮ ದೇವರ ಮನೆಯಲ್ಲಿ ಕರ್ಕೊಂಡು ಹೋಗಿ ಇಟ್ಟು ಪೂಜೆಯನ್ನು ಮಾಡಿಸಿ ನಂತರ ಈಕೆಯನ್ನು ಆಕೆಗೆ ಸೀರೆ ಅದೆಲ್ಲ ಉಡಿ ತುಂಬಬೇಕು. ಎಲ್ಲ ಉಡಿ ತುಂಬಿಸ್ಕೊಂಡು ಆಕೆಯನ್ನು ನಾವು ಪೀಠದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಈ ಪೀಠಕ್ಕೆ ಪ್ರತಿಷ್ಠಾಪನೆ ಮಾಡೋಕ್ಕಿಂತ ಮುಂಚೆ ಕುಲದೇವರ ಮುಂದೆ ಕೂಡಿಸಿ ನೈವೇದ್ಯ ಎಲ್ಲ ಮಾಡಿ ಉಡಿ ತುಂಬಿಕೊಂಡು ಆಕೆಯನ್ನು ಈ ರೀತಿ ದೀಪವನ್ನು ಹಿಡ್ಕೊಂಡು ಬಂದು ಪೀಠದಲ್ಲಿ ಕೂಡಿಸ್ತಾರೆ. ಈ ರೀತಿಯಾಗಿ ಪೀಠದಲ್ಲಿ ಸ್ಥಾಪನೆಯನ್ನು ಮಾಡಬೇಕಾದ್ರೆ ಎಲ್ಲರೂ ಮನೆ ಮಂದಿ ಅಂದರೆ ಯಾರು ಕುಲದೇವ್ರು ಇರ್ತಾರೆ ಅವ್ರು ಮಾತ್ರ ಈ ರೀತಿ ಎಲ್ಲರೂ ಒಂದೊಂದು ದೀಪವನ್ನು ಹಿಡ್ಕೊಳ್ಬೇಕಾಗ್ತದೆ. ಹಿಡ್ಕೊಂಡು ಪೀಠದಲ್ಲಿ ಸ್ಥಾಪನೆ. ಈಗ ಆಕೆಯನ್ನು ಕರ್ಕೊಂಡು ಬಂದು ಪೀಠದಲ್ಲಿ ಸ್ಥಾಪನೆ ಮಾಡಿ ಮುಂದೆ ರೇಣುಕಾದೇವಿ ಕಥೆ ಹಾಡು ಶುರು ಆಗ್ತದೆ.
ರನ್ನ ಗಯ್ಯ ತುಳಜಾಪುರಿ ರಾಜ ಡೊಂಗರಿ ರಾಜ ಆನಂದಿ ರಾಜ ಡೊಂಗರಿ ರಾಜ ವಿಪ್ರಚನ್ನ ಮಲ್ಲನ ತಾಯಿ ತಾಯಿ ಭವಾನಿ ಉದೋ ಉದೋ ಅಮ್ಮ ಉದೋ.
ಆ ತಾಯಿ ರಕ್ಷಣೆ ಅಂದ್ರೆ ಯಾವುದೇ ದುಷ್ಟಶಕ್ತಿ ಈ ಮನೆ ಸಮೀಪ ಬರಬಾರ್ದು ಅಂತ ಬಂದಂಥ ಯತಿಗಳನ್ನ ನೀವು ಅನುಷ್ಠಾನಿಕರು, ತಪಸ್ವಿಗಳು, ಲೋಕ ಉದ್ಧಾರ ಮಾಡಬೇಕು ನೀವು ಎಲ್ಲ ಕಡೆ ಹೋಗಿ ಅಂತ ಹೇಳುದು. ಆಕೆಗೆ ಏನಂದ್ರೆ ಆ ಪರಶುರಾಮರ ಕಾಯಿ ಹೊಡೆದು ಅವ್ರನ್ನ ಕಳಿಸಿ ಮಾಡೋದ್ರ ಮೂಲಕ ಮತ್ತೆ ದೇವಿನ ಬಹಿರಂಗದಿಂದ ಎಲ್ಲಿ ಕರ್ಕೊಂಡು ಹೋಗುದು, ಅಂತರಂಗದೊಳಗೆ ಕೂಡಿಸಿ ದೇವಿ ನಿತ್ಯ ವಾಸ ನಮ್ಮ ಮನೆಯೊಳಗೆ ಇರಲಿ ಸದಾಕಾಲ ಏನದ ನಮ್ಮ
ಇಡೀ ರಾತ್ರಿ ದೇವಿಯ ಕಥೆ ಹಾಡು ಬಹಳಷ್ಟು ಸುಂದರವಾಗಿ ಹೇಳ್ತಾರೆ.
ಈಗ ಮೊದಲಿನ ಹಾಗೆ ಇಡೀ ರಾತ್ರಿ ಎಲ್ಲ ಮಾಡುವುದಿಲ್ಲ.
ನೀನು ಕಾಪಾಡು ತಾಯಿ ಅಂತ ತಿಳಿದು ಅಲ್ಲಿ ಕುಂಕುಮದ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಈ ದೇವಿಗೆ ಹೆಂಗ ನೋಡ್ರಿ ಪೂಜಾ ಮಾಡಿದ್ವಿ, ಆ ಆದ್ರ ಬಾಹ್ಯವಾದಂಥ ಪೂಜೆಯನ್ನು ಮಾಡಿದ್ವಿ, ಏನೋ ಏರ್ಸಂದ್ರು ಏರ್ಸಿದ್ವಿ, ಹಾಕಂದ್ರ ಹಾಕಿದ್ವಿ.
ಸಾಯಂಕಾಲ ಎಂಟು ಒಂಬತ್ತರಿಂದ ಶುರುವಾಗಿ ಮಧ್ಯರಾತ್ರಿ ಹನ್ನೆರಡು ಹನ್ನೆರಡೂವರೆ ಒಂದು ಗಂಟೆವರೆಗೂ ಮಾತ್ರ ಮಾಡ್ತಾರೆ. ಯಾಕಂದರೆ ಅಕ್ಕಪಕ್ಕದವ್ರಿಗೂ ಪಾಪ ತೊಂದರೆ ಆಗಬಾರ್ದು ಅಂಥೇಳಿ ಮಧ್ಯರಾತ್ರಿ ಹನ್ನೆರಡೂವರೆವರೆಗೆ ಮಾಡಿ ದೇವಿಯನ್ನು ಆರತಿ ಮಾ ಆರತಿ ಎಲ್ಲ ನೈವೇದ್ಯ ಮಾಡಿ ಪತ್ತನ್ನು ಆಡಿ ಆಮೇಲೆ ಆಕೆಯನ್ನು ವಿಸರ್ಜನೆ ಮಾಡ್ತಾರೆ.
ಆದ್ರ ಮಾನಸಿಕ ಪೂಜಾ ಹೆಂಗ ಆಗ್ಬೇಕು, ಆತ್ಮರೀತಿಯಿಂದ ಅಂತರಂಗದಿಂದ ಪೂಜೆ ಹೆಂಗ ಆಗ್ಬೇಕಂತ ಸತ್ಪುರುಷ ಹೇಳ್ತಾರ. ಆ ಹಾಡನ್ನು ನಾವು ಇವತ್ತ ಏನದ ಹಾಡಿ ತಿಳ್ಕೊ. ಗಮ್ಮನೆ ಪೂಜೆ ಮಾಡಿ ತಮ್ಮ ಪ್ರಾಣವೇ ಪರ ಬ್ರಹ್ಮವೇ ತಾನೆಂದು, ತಮ್ಮ ಪ್ರಾಣವೇ ವಿಧಾನ ಕರಿಯೇ ವೇದ ಆನಂದಿ ವಿಧಾನ ಕರಿಯೇ ವೇದ ವೇದ ಮಾತ ನಿಮಗತಿ ಸಾಧು ಸಂಗತಿ. ಉದೋ ಉದೋ ಅಮ್ಮ ಉದೋ ಉದೋ ಯತನಗೇಲೋ ಲಗಲಾಲೋ ಯತನಗೇಲೋ ಲಗಲಾಲೋ. ಯೋಗಿನಿ ಧನಂಜಯ ವಾಣಿಗಳವ್ವ, ಯೋಗಿನಿ ಧನಂಜಯ ವಾಣಿಗಳು. ಓ ಕಳಿ ಪತ್ತ ತುಂಬಿದಳವ್ವ, ಶಾಕಿನಿ ಹಾಕಿನಿ ಹಾಕಿದಳು. ಏಕಮೀರ ಮಾವೋ ರೇಣುಕಿಯವ್ವ, ಏಕಮೀರ ಮಾವೋ ರೇಣುಕಿಯವ್ವ, ಯೋಗಿನಿ ಧನಂಜಯ ವಾಣಿಗಳು, ಯೋಗಿನಿ ಧನಂಜಯ.
ಈ ರೀತಿ ಯಾರ ಮನೆಯಲ್ಲಿ ಪದ್ಧತಿ ಇರ್ತದೆ ಅವರೆಲ್ಲ ಪತ್ತ ಆಡಿ ಕೊನೆಗೆ ರಾತ್ರಿ ಆರತಿ ಎಲ್ಲ ಮುಗಿಸಿ ವಿಸರ್ಜನೆಯನ್ನು ಮಾಡ್ತಾರೆ.
ಬರ್ರಿ, ಹಾ ಬರ್ರಿ ನೋಡಿ, ಬರ್ರಿ, ಹಾ ಬರ್ರಿ ನೋಡಲ್ಲ.
ನಂತರ ಅಕ್ಕಿಯನ್ನು ಕುಟ್ಟಿಸ್ತಾರೆ, ಬೀಸಿಸ್ತಾರೆ.
ಕುದುರೆಪ್ಪ ರಾಯರ್ನ ಕರೀಸಿ ಅದ್ರ ಮೇಲೆ ತಡಿಯಪ್ಪ ರಾಯರ್ನ ಹಾಕಿ ತಂಗು ತೋಬರಿಗಳಲ್ಲ, ತಂಗು ತೋಬರಿಗಳಲ್ಲ.
ಈ ರೀತಿ ರಾತ್ರಿ ಇಡೀ ದೇವಿಗೆ ನಾನಾ ಥರದ ಸೇವೆಗಳನ್ನೆಲ್ಲ ಮಾಡಿಸಿ ಕೊನೆಗೆ ದೇವಿಯನ್ನು ವಿಸರ್ಜನೆ ಮಾಡಿ ಪರಶುರಾಮನಿಗೆ ಜೋಗಳವನ್ನು ಹಾಡಿಸ್ತಾರೆ.
ಅಪ್ಪ ವಿಲಾಸರಾಯಿಗ ಇಲ್ಲಿಂದ ಮಾಳಮಡ್ಡಿ ತನಕ ಚಬಕದ ಬೀಸು ಪದ ಒಂಬತ್ತು ಬಾಗಿಲ
ಪರಶುರಾಮನಿಗೆ ಜೋಗಳವನ್ನೆಲ್ಲ ಹಾಡಿಸಿ ಎಲ್ಲ ಮುಗಿದು ನಂತರ ದೇವಿ ಮತ್ತು ಪರಶುರಾಮನ್ನ ಕಳಿಸಿ ಅವರು ಕೂಡ ಮನೆಗೆ ಹೊರಟೋಗ್ತಾರೆ.
ಅಂಬಿ ಇಲ್ಲದ
ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.